Kannada news channel ಅನ್ನ ನೀವಿನ್ನು ಸಬ್ಸ್ಕ್ರೈಬ್ ಮಾಡಿಲ್ವಾ? ಹಾಗಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನಮ್ಮ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ ಪಡೆಯಿರಿ. ಜನವರಿ 15 ಸಂಕ್ರಾಂತಿಯ ದಿನ ಮತ್ತೆ ಎರಡು ಕನ್ನಡ ಸಿನಿಮಾಗಳು ದೇಶದೆಲ್ಲೆಡೆ ಸದ್ದು ಮಾಡುತ್ತಿದೆ. ಕೆಜಿಎಫ್ ಸಿನಿಮಾ ನೋಡಿದ ನಂತರ ಈಗ ಎಲ್ಲರಿಗೂ ಕನ್ನಡ ಸಿನಿಮಾಗಳ ಬಗ್ಗೆ ನಿರೀಕ್ಷೆಗಳು ಹೆಚ್ಚಾಗಿದೆ. ಕೆಜಿಎಫ್ ಸಿನಿಮಾದ ಲೆವೆಲ್ಗೆ ಪೈಲ್ವಾನ್ ಮತ್ತು ಯಜಮಾನ ಸಿನಿಮಾಗಳು ಬರಬೇಕಂತ ಎಲ್ಲರಿಗೂ ಆಸೆ ಇದೆ. ಈಗ ಅದೇ ರೀತಿ ಈ ಎರಡು ಸಿನಿಮಾಗಳು ಅದ್ಭುತವಾಗಿ ಮೂಡಿ ಬಂದಿದೆ ಎನ್ನುವುದಕ್ಕೆ ಯಜಮಾನನ ಹಾಡು ಮತ್ತು ಪೈಲ್ವಾನನ ಕುಸ್ತಿ ಟೀಸರ್ ಸಾಕ್ಷಿಯಾಗಿದೆ. ಪೈಲ್ವಾನ್ ಟೀಸರ್ ಕೇವಲ 38,000 ಸಬ್ಸ್ಕ್ರೈಬರ್ ಇರುವ RRR motion picture ಚಾನೆಲ್ನಲ್ಲಿ ರಿಲೀಸ್ ಆದ್ರೂ ಕೂಡ ಕೇವಲ 16 ತಾಸಿನಲ್ಲೇ 1.5 ಮಿಲಿಯನ್ ವ್ಯೂಸ್ ಅನ್ನ ಪಡೆದುಕೊಂಡಿದೆ. ಇನ್ನು ಟೀಸರ್ ಬಗ್ಗೆ ಎರಡು ಮಾತೇ ಇಲ್ಲ. ಟೀಸರ್ ನೋಡಿದ ಮೇಲೆ ಈ ಸಿನಿಮಾದ ನಿರೀಕ್ಷೆಗಳು 10 ಪಟ್ಟು ಹೆಚ್ಚಾಗಿದೆ. ಕನ್ನಡ ಚಿತ್ರರಂಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಟ್ಟು 8 ಭಾಷೆಗಳಲ್ಲಿ ಡಬ್ ಆಗುತ್ತಿರುವ ಮೊಟ್ಟ ಮೊದಲ ಸಿನಿಮಾ ಈ ಪೈಲ್ವಾನ್. ಇನ್ನು ಯಜಮಾನ ಸಿನಿಮಾದ ಶಿವನಂದಿ ಲಿರಿಕಲ್ ಹಾಡು ಕನ್ನಡ ಚಿತ್ರರಂಗದಲ್ಲಿ ಯಾರೂ ಮಾಡಲಾಗದ ದಾಖಲೆಯೊಂದನ್ನ ಮಾಡಿದೆ. ಸಾಂಗ್ ರಿಲೀಸ್ ಆದ ಕೇವಲ 5 ಗಂಟೆಗಳಲ್ಲೇ ಯೂಟ್ಯೂಬ್ ಟ್ರೆಂಡಿಂಗ್ ನಲ್ಲಿ ನಂಬರ್ 1 ಸ್ಥಾನದಲ್ಲಿತ್ತು. ಕನ್ನಡದ ಯಾವ ಒಂದು ಹಾಡು ಕೂಡ ರಿಲೀಸ್ ಆಗಿ ಕೇವಲ 5 ತಾಸಿನಲ್ಲಿ ನಂಬರ್ 1 ಟ್ರೆಂಡಿಂಗ್ ಹೋದ ದಾಖಲೆಗಳಿಲ್ಲ. ಕೆಜಿಎಫ್ ಸಿನಿಮಾ ದಾಖಲೆಗಳ ಸುರಿಮಳೆ ಮಾಡಿದ ನಂತರ ಈಗ ಯಜಮಾನ ಮತ್ತು ಪೈಲ್ವಾನ್ ಸಿನಿಮಾಗಳು ಹೊಸ ದಾಖಲೆಗಳನ್ನ ಬರೆಯಲು ರೆಡಿಯಾಗಿದೆ. ಇನ್ನು ಯಜಮಾನ ಮತ್ತು ಪೈಲ್ವಾನ್ಗೆ ಒಂದು ಲೈಕ್ ಕೊಡಿ ಮತ್ತು ಯಜಮಾನ ಸಿನಿಮಾದ ಹಾಡಿಗೆ 10ರಲ್ಲಿ ಎಷ್ಟು ಮಾರ್ಕ್ಸ್ ಕೊಡ್ತೀರಾ ಮತ್ತು ಪೈಲ್ವಾನನ ಕುಸ್ತಿ ಟೀಸರ್ಗೆ 10ರಲ್ಲಿ ಎಷ್ಟು ಮಾರ್ಕ್ಸ್ ಕೊಡ್ತೀರಾ ಅಂತ ತಪ್ಪದೇ ಕಮೆಂಟ್ ಅಲ್ಲಿ ತಿಳಿಸಿ. ಕನ್ನಡ ಸಿನಿಮಾದ ಈ ಸಾಧನೆಯನ್ನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ತಿಳಿಸಿ. ಇದೇ ರೀತಿ ಯಜಮಾನ ಮತ್ತು ಪೈಲ್ವಾನ್ ಸಿನಿಮಾದ ಲೇಟೆಸ್ಟ್ ಮಾಹಿತಿಗಾಗಿ ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.